ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು ಚನ್ನಪಟ್ಟಣ ಚನ್ನಪಟ್ಟಣಕ್ಕೆ ಬಂದಿದ್ದೀನಿ. ಏನಕ್ಕೆ? ದೋಸೆ ಟ್ರೈ ಮಾಡೋಕ್ಕೆ ಅಂತ. ನಾನು ಹಿಂದೆಗಡೆ ನೋಡ್ಬೋದು, ಹೆವಿ ಕ್ರೌಡ್ ಇದೆ. ನೀವು ದೋಸೆನ ಆರ್ಡರ್ ಮಾಡಿ ಬಂದರೆ ಒಂದು ಇಪ್ಪತ್ತು ನಿಮಿಷನಾದರೂ ಬೇಕು ದೋಸೆ ಸಿಗೋದಕ್ಕೆ, ಆ ರೇಂಜ್ಗಿರುತ್ತೆ. ಸಿಕ್ಕಾಬಟ್ಟೆ ಹೊಟ್ಟೆ ಹಸ್ದಾಗ ಬಂದು ನಂಗೆ ದೋಸೆ ಬೇಕು ಅಂದರೆ ಸಿಗಲ್ಲ. ಬಟ್ ಮುಂಚೆನೇ ಬಂದು ಒಂದು ಇಪ್ಪತ್ತು ನಿಮಿಷ ಹಾಫ್ ಆನ್ ಅವರ್ ಕಾದಿದ್ದು ಆರಾಮ್ಸೆ ಒಂದೊಳ್ಳೆ ಟಿಫನ್ ಮಾಡಬೇಕು ಅಂದರೆ ಇಲ್ಲಿಗೆ ಬರ್ಬೋದು. ಇದಿರೋಂಥದ್ದು ಚನ್ನಪಟ್ಟಣ. ಚನ್ನಪಟ್ಟಣದಲ್ಲೇ ಅಂದರೆ ನೀವು ಬೆಂಗಳೂರಿಂದ ಬಂದರೆ ಚನ್ನಪಟ್ಟಣ ಬಂದು ಚನ್ನಪಟ್ಟಣ ಎಕ್ಸಿಟಲ್ಲಿ ಲೆಫ್ಟ್ ಸೈಡಲ್ಲಿ ಚಿಕ್ಕಮಗಳೂರು ಅಂತ ಸಿಗತ್ತೆ. ಚಿಕ್ಕಮಗಳೂರು, ಹಾಂ ಚಿಕ್ಕಮಗಳೂರು ಸಿಗತ್ತೆ. ಆ ಚಿಕ್ಕಮಗಳೂರು ಹತ್ರ ಒಂದು ಹಳ್ಳಿ ಮರ, ಹಳ್ಳಿ ಮರ ಪಕ್ಕದಲ್ಲೇ ರಾಜು ಹೋಟೆಲ್ ಅಂತಲೂ ಕರೀತಾರಂತೆ. ಬಟ್ ಯಾವುದೇ ರೀತಿ ನೇಮ್ ಬೋರ್ಡ್ ಇಲ್ಲ, ಸುಮ್ಮನೆ ಕ್ರೌಡ್ ಇರುತ್ತೆ. ಆ ಕ್ರೌಡಲ್ಲೇ ನಿಮಗೆ ಇದೇ ಹೋಟೆಲ್ ಅಂತ ಗೊತ್ತಾಗ್ಬಿಡುತ್ತೆ. ಮೇನ್ ರೋಡಲ್ಲೇ ಇದೆ. ಸೊ ಒಳಗಡೆ ಎಲ್ಲ ಹೋಗಬೇಕು ಅಂತ ಏನಿಲ್ಲ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ತುಂಬ ಫೇಮಸ್ ಅಂದರೆ ದೋಸೆನೇ. ಸೊ ದೋಸೆಲ್ಲೂ ಕೂಡ ನಿಮಗೆ ಬೆಣ್ಣೆ ದೋಸೆ, ಖಾಲಿ ದೋಸೆ ಸಿಗುತ್ತೆ, ಚಿತ್ರಾನ್ನ, ಪೂರಿ, ಇಡ್ಲಿನೂ ಸಿಗುತ್ತೆ. ಸೊ ಜಾಸ್ತಿ ತೊಗೊತಾ ಇದ್ದಿದ್ದೆ ದೋಸೆ. ಸೊ ನಾವು ಕೂಡ ಆ ದೋಸೆನೇ ತೊಗೋಬೇಕು, ಬೆಣ್ಣೆ ದೋಸೆ ತೊಗೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಒಂದೊಳ್ಳೆ ಅದ್ಭುತವಾಗಿರೋಂಥ ದೋಸೆ ಕೊಡಿಸ್ತೀನಿ. ಬನ್ನಿ ಬಪ್ಪ, ನಿಮಗೂ ಕೊಡಿಸ್ತೀನಿ. ಬರಲ್ವಾ? ಬೇಡವಾ?
ಎಷ್ಟಿತ್ತು? ಒಂದು ಐದು ನಿಮಿಷ ಅಣ್ಣ, ಎರಡು ನಿಮಿಷ ಕೊಟ್ಟೆ. ಆಯ್ತು, ಹಾಕೊಡು. ಮಾಡ್ತೀನಿ ಮಾಡ್ತೀನಿ, ಒಂದು ಐದು ನಿಮಿಷ ಆಂಟಿ. ಇನ್ನೊಂದು ಆರು ಹಾಕ್ಬಿಡಿ ಆಂಟಿ ಬೆಣ್ಣೆನ. ಅವ್ರಿಗೆ ನಾಲ್ಕು ಪ್ಲೇಟ್ ಪ್ಯಾಕ್ ಮಾಡಿಕೋ. ಆ ಹುಡುಗಂಗೆ ಎರಡು ಪ್ಲೇಟ್ ಕಟ್ಟಿದ್ದೀನಿ, ಮೂರು ಪ್ಲೇಟ್ ಬೆಣ್ಣೆ ಖಾಲಿ ರೈಸು ಆಯ್ತಾ? ಮುನ್ನೂರ ಮಾಮ, ಮುನ್ನೂರ ಇಪ್ಪತ್ತೈದು, ನೂರ ಎಂಬತ್ತು ರೂಪಾಯಿ ಕೊಟ್ಬಿಡಿ ಅವ್ರಿಗೆ. ಐದು ಕೊಟ್ಟಲ್ಲ, ಐನೂರು ರೂಪಾಯಿ. ಏ, ಇಲ್ಲೇ ಮಾಡ್ಕೋ ಎರಡು. ಕೊಡ್ತೀನಿ ಇರ್ತಾನೆ.
Sir ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸರ್ ರಾಜು ಅಂತ.
ರಾಜು ಅವರು.
ಹಾಂ
ಸರ್ ಬೋರ್ಡ್ ಏನೂ ಇಲ್ಲ, ಏನಂತ ಹೆಸರಿದೆ ಸರ್?
ಸರ್, ಬೋಲ್ಡ್ ಏನು ಮಡಗಿಲ್ಲ, ನಮ್ಮ ತಂದೆ ತಾಯಿ ಮಾಡ್ತಾಯಿದ್ರು ಮೊದಲು.
ಹಾಂ
ಬೋಲ್ಡ್ ಏನು ಮಡಗಿಲ್ಲ ಅವರು, ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ತಾಯಿ ಈಗ ಒಂದು ಮೂರು ವರ್ಷ ಆಯಿತು ತೀರೋಗಿ, ಆ ಮುಂದೆ ಹತ್ರ ವರ್ಷದಿಂದ ನಾವೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ
ಓ ಓಕೆ. ಸೊ ಏನಂತ ಹೆಸರು ಸರ್ ಆ್ಯಕ್ಚುಲಾಗಿ ಏನೋ ಇಟ್ಟಿದ್ದೀರಾ ಹೆಸರೇನೇನಾದ್ರು?
ಸರ್. ಮೊದಲು ದೋಸೆ ಸಡ್ಡೋಟ್ಲು, ದೋ ದೋಸೆ ಸಡ್ಡೋಟ್ಲು ಅಂತಲೇ ಫೇಮಸ್ ಆಗಿತ್ತು.
ಹ್ಞೂ
ಈಗ ಅದನ್ನೇ ಏನು ಹೆಸರು ಮಡಗಿಲ್ಲ, ಈಗ ಮ ಅದೇ ಹಂಗೇನೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇ.
ಹಾಂ ಹಾಂ
ಹೆಸ್ರೇನು ಮಡಗಬೇಕು ಅನಿಸಿಲ್ಲ, ನೋಡೋ ಮುಂದೆ ಮುಂದೆ ಏನಾದರೂ ಆದರೆ ಮಡಗೋಣ ಅಂತ.
ಓಕೆ. ಏನೇನು ಸಿಗತ್ತೆ?
ಸರ್ ಖಾಲಿ ದೋಸೆ, ಬೆಣ್ಣೆ ದೋಸೆ, ಇಡ್ಲಿ, ಒಂದು ದಿವಸ ಚಿತ್ರಾನ್ನ, ಒಂದು ದಿವಸ ಬಾತು, ವಡೆ, ಪೂರಿ.
ಹ್ಞೂ ವಡೆ ಪೂರಿ ಇಷ್ಟೇ ಐಟಮು.
ಹಾಂ, ಉದ್ನೋಡೆ ಪೂರಿ, ಆಮೇಲೆ ನಾಟಿ ಬೆಣ್ಣೆ.
ನಾಟಿ ಬೆಣ್ಣೆ.
ಹಾಂ, ಖಾಲಿ ದೋಸೆಗೆ ನಾಟಿ ಬೆಣ್ಣೆ, ಹಾಂ, ಬೆಣ್ಣೆ ದೋಸೆಗೆ ನಂದಿನಿ ಬೆಣ್ಣೆ.
ಹಾಂ ಓಕೆ. ಓ ಹಂಗೆ.
ಹಾಂ
ಓಕೆ, ಸೂಪರ್ ಸರ್. ಅಂದರೆ ಅವಾಗಿಂದನೂ ಇಷ್ಟೇ ಐಟಮ್ ಇದೆಯಾ ಸರ್?
ಸರ್, ಅವಾಗಿಂದನೂ ಬೆಣ್ಣೆ ದೋಸೆ ಒಂದಿರಲಿಲ್ಲ.
ಅಂದರೆ
ಈ ಬೆಣ್ಣೆ ದೋಸೆ ಇವಾಗ ಒಂದು ಆರು ವರ್ಷದಿಂದ ಬೆಣ್ಣೆ ದೋಸೆ ಮಾಡ್ತಾ ಇರೋದು.
ಹಾಂ
ಅದಕ್ಕೂ ಮುಂಚೆ ಖಾಲಿ ದೋಸೆ, ಪೂರಿ, ಇಡ್ಲಿ, ಚಿತ್ರಾನ್ನ, ಉದ್ನೋಡೆ ಇಷ್ಟೇ. ಈಗ ಒಂದು ಆರು ವರ್ಷದಿಂದ ಬೆಣ್ಣೆ ದೋಸೆ ಮಾಡ್ತಾ ಇರೋದು.
ಹಾಂ ಓಕೆ.
ಹಾಂ
ಎಷ್ಟು ವರ್ಷ ಆಯಿತು ಸರ್ ಟೋಟಲ್ ಆಗಿ?
ಸರ್, ಟೋಟಲಾಗಿ ಒಂದು ಮೂವತ್ತಾರು ವರ್ಷ ಆಗೈತೆ.
ಮೂವತ್ತಾರು ವರ್ಷ ಆಯಿತು.
ನಾನು ಹುಡುಕ್ ಮುಂಚೆನೇ ನಮ್ಮ ತಂದೆ ಮಾಡ್ತಾಯಿದ್ರು.
ಹಾಂ
ನನಗೆ ಇವಾಗ ಮೂವತ್ತೆಂಟು ವರ್ಷ. ನಾವು ಹುಡುಕ್ ಮುಂಚೆನೇ ನಮ್ಮ ತಂದೆ ಮಾಡ್ತಾಯಿದ್ರು ಹೋಟ್ಲು.
ಹೌದಾ?
ಹಾಂ
ಓಕೆ ಸರ್. ಅವರು ಹುಟ್ಟಿ ಬೆಳೆದಿದ್ದಲ್ಲ ಇದೇ ಊರಾ?
ಹಾಂ, ಇದೆ ಅವರು ಚಿಕ್ಕಮಗಳೂರೇ.
ಇದೇ ಊರ.
ಹಾಂ
ಹೆಂಗೆ ಹೋಟೆಲ್ ಹೆಂಗೆ ಶುರುವಾಯ್ತು ಏನೋ ಐಡಿಯಾ ಇದೆಯಾ? ಅವ್ರು ಏನೋ ಹೇಳಿದ್ರಾ?
ಸರ್, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ.
ಲೈಕ್
ಅವ್ರು ನಮ್ಮ ತಂದೆ ಮಾಡ್ತಾಯಿದ್ರಲ್ವಾ, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ.
ಹಾಂ
ಹಾಂ, ಮೊದಲು ಸಡ್ಡು ಹೋಟ್ಲು ಇತ್ತಿದ್ದು, ಚಿಕ್ಕದಿತ್ತು.
ಓಕೆ. ಚಿಕ್ಕದಿತ್ತು. ಹಾಂ
ಆಮೇಲೆ ಇವಾಗ ಸ್ವಲ್ಪ ನಮ್ಮ ಕಾಲಕ್ಕೆ ಬಂದಮೇಲೆ ಸೀಟ್ ಹಾಕ್ಕೊಂಡು ಮಾಡ್ತಾಯಿರೋದು
ಓಕೆ ಸರ್. ನಿಮಗೆ ಗೊತ್ತಿರೋಂಗೆ ದೋಸೆ ಪ್ರೈಸ್ ಏನಿತ್ತು ಸರ್ ಅವಾಗ?
ಸರ್. ಒಂದು ರೂಪಾಯಿ ಒಂದು ದೋಸೆ, ಎರಡು ರೂಪಾಯಿಗೆ ಮೂರು ದೋಸೆ ನನಗೆ ಬುದ್ಧಿ ಕಂಡಂಗೆ.
ಒಂದು ರೂಪಾಯಿ. ಓಕೆ.
ಒಂದು ಇಡ್ಲಿ ಐವತ್ತು ಪೈಸೆ, ಒಂದು ಟೀ ನಾಲ್ಕು ಆಣಿ, ಒಂದು ರೈಸ್ ಎರಡು ರೂಪಾಯಿ ನನಗೆ ಬುದ್ಧಿ ಕಂಡಂಗೆ.
ಹಾಂ ಓಕೆ ಓಕೆ.
ಹಾಂ ಸರ್, ಇವಾಗ ಬೆಣ್ಣೆ ದೋಸೆ ಎರಡಕ್ಕೆ ಐವತ್ತು ರೂಪಾಯಿ, ಮೂರು ಖಾಲಿ ದೋಸೆಗೆ ಮೂವತ್ತೈದು, ಎರಡು ತಟ್ಟೆ ಇಡ್ಲಿ ಮೂವತ್ತೈದು, ಒಂದು ವಡೆ ಐದು ರೂಪಾಯಿ, ಒಂದು ರೈಸ್ ಮೂವತ್ತೈದು ರೂಪಾಯಿ
ಇವಾಗ ಏನಿದೆ ಸರ್ ಪ್ರೈಸಸ್? ಹಾಂ ಓಕೆ. ಅತಿ ಹೆಚ್ಚು ಯಾವುದು ಹೋಗುತ್ತೆ ಸರ್?
ಸರ್. ಖಾಲಿ ದೋಸೆ, ರೈಸು.
ಖಾಲಿ ದೋಸೆ, ರೈಸ್ ಜಾಸ್ತಿ.
ಹಾಂ, ರೈಸು. ಶನಿವಾರ ಭಾನುವಾರ ಬೆಣ್ಣೆ ದೋಸೆ ಜಾಸ್ತಿ, ಗೌರ್ಮೆಂಟ್ ಹಾಲಿಡೇ ದಿವಸ ಬೆಣ್ಣೆ ದೋಸೆ ಜಾಸ್ತಿ.
ಹಾಂ ಓಕೆ ಓಕೆ.
ಹಾಂ ಸರ್, ಟೈಮಿಂಗ್ಸು ಆರೂವರೆಯಿಂದ ಹನ್ನೊಂದುವರೆ, ಆರೂವರೆಯಿಂದ ಬೆಳಗ್ಗೆ ಆರೂವರೆಯಿಂದ ಬೆಳಗ್ಗೆ ಹನ್ನೊಂದುವರೆ ಅಷ್ಟೇ.
ಟೈಮಿಂಗ್ಸ್ ಏನಿದೆ ಸರ್? ಓಕೆ
ಟಿಫನ್ ಲಾಸ್ಟು, ಊಟ ಇಲ್ಲ, ಮತ್ತು ಸಾಯಂಕಾಲ ಏನಿಲ್ಲ, ಬ ತಿರ್ಗಾ ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೆ.
ಓಕೆ ಓಕೆ.
ಹೌದು ಸರ್, ರಜೆ ಏನಿಲ್ಲ, ವರ್ಷಕ್ಕೊಂದು ಐದು ದಿವಸ ರಜೆ ಸಿಕ್ಕಿದ್ರೆ ಹೆಚ್ಚು, ಇನ್ನು ಮುನ್ನೂರ ಅರವತ್ತು ದಿವಸನೂ ಇರುತ್ತೆ
ರಜೆ ಏನೋ ಮಾಡ್ತೀರಾ ಸರ್? ಹೌದಾ? ಮತ್ತೆ ನಾ ಯಾವ ಊರು ಮತ್ತೆ ದೋಸೆಗೆ ಬರಬೇಕು ಅಂದರೆ ನಿಯರೆಸ್ಟ್ ಪಾಯಿಂಟ್ ಏನಿದೆ ಸರ್?
ಸರ್. ಇದು ಚಿಕ್ಕ ಸರ್ ಚಿಕ್ಕಮಗಳೂರು ಚನ್ನಪಟ್ಟಣದಿಂದ ಎರಡು kilometre, near petrol bunk, H P petrol bunk ಪಕ್ಕ.
Okay fine sir. Thank you sir, thank you so much.
Okay sir. ಐದು ನಿಮಿಷ ಚಟ್ನಿ ಹಾಕೊಡಿ, ಕೊಡಿ ತಟ್ಟೆ ಅಲ್ಲೇ ಅಲ್ಲೇ ಹಾಕಿ, ಅಲ್ಲೇ ಎಲೆ ಇನ್ನೊಂದೊಂದು ಹಾಕೊಡಿ ಇಲ್ಲಿ, ಎರಡೆರಡ.
ಈ ಬೆಣ್ಣೆ ದೋಸೆ ಎತ್ಕೊ ಮೂರು ಜನಕ್ಕೆ. ಅಲ್ಲಿ ಅವ್ರಿಗೊಂದು ಅವ್ರಿಗೊಂದು ಅವ್ರಿಗೊಂದು, ಓ ನಿಮ್ಗೊಂದಾ?
ಯಪ್ಪ, ಚಿಕ್ಕಮಗಳೂರಲ್ಲಿ ದೋಸೆ ತಗೊಳ್ಳೋದಕ್ಕೆ ಹರಸಾಹಸ ಆಗೋಯ್ತು, ಗುದ್ದಾಡಬೇಕು, ಆ ರೇಂಜ್ ಕ್ರೌಡ್ ಇದೆ. ಎಷ್ಟೋ ತನಕ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಕಾದಿರ್ಬೇಕೇನೋ ಇದೊಂದು ದೋಸೆಗೆ. ಆ್ಯಕ್ಚುಲಾಗಿ ಎರಡು ದೋಸೆ ಬರುತ್ತೆ, ನಾನು ಒಂದೇ ದೋಸೆ ತೊಗೊಂಡಿದ್ದು. ಎರಡು ಥರ ದೋಸೆ ಬರುತ್ತೆ, ಖಾಲಿ ದೋಸೆ ಹಾಗೂ ಬೆಣ್ಣೆ ದೋಸೆ ಬರುತ್ತೆ. ನಾನು ತೊಗೊಂಡಿರುವಂಥದ್ದು ಬೆಣ್ಣೆ ದೋಸೆ. ಬೆಣ್ಣೆ ಅಂದರೆ ಬಹಳನೇ ಇಷ್ಟಪಡ್ತೀವಿ, ಸೊ ಬೆಣ್ಣೆ ದೋಸೆ ತೊಗೊಂಡಿದ್ದೀನಿ. ಚಿತ್ರಾನ್ನ ಪೂರಿ, ಚಿತ್ರಾನ್ನ ಪೂರಿ ಇಡ್ಲಿ ಇದು ಸಿಗುತ್ತೆ, ಅದನ್ನು ತೊಗೊಳ್ಳಿಲ್ಲ, ದೋಸೆ ಮಾತ್ರನೇ ತೊಗೊಂಡಿದ್ದು. ಸಿಕ್ಕಾಪಟ್ಟೆ ಫೇಮಸ್ ಅಂದರೆ ಬಾಳೆ ಎಲೆ ಬೇರೆ ಹಾಕ್ಕೊಟ್ಟಿದ್ದಾರೆ, ಆಲೂಗಡ್ಡೆ ಪಲ್ಯ ಹಾಗೂ ಚಟ್ನಿನೂ ಕೊಟ್ಟಿದ್ದಾರೆ. ಅದ್ರ ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಬೆಣ್ಣೆ ಉಯ್ದ್ಬಿಟ್ಟವ್ರೆ. ಸೊ ದೋಸೆ ಮಾತ್ರ ಅದ್ಭುತವಾಗಿ ಕಾಣಿಸ್ತಾ ಇದೆ, ಗರಿಗರಿಯಾಗಿದೆ. ಸ್ವಲ್ಪ ಬೆಣ್ಣೆನ ಎತ್ಕೊಳ್ಳೋಣ ಹಾಗೂ ಆಲೂಗಡ್ಡೆ ಪಲ್ಯ ತಗೊಳ್ಳುವ, ಚಟ್ನಿ ಬೇಡ. ಆಲೂಗಡ್ಡೆ ಪಲ್ಯ, ದೋಸೆ ಹಾಗೂ ಬೆಣ್ಣೆ. ಹ್ಮ್ ಸೂಪರ್, ಸಕ್ಕತ್ತಾಗಿದೆ. ಆ ಬೆಣ್ಣೆ ಟೇಸ್ಟೇ ಬಹಳ ಇಷ್ಟವಾಗುವಂಥದ್ದು. ದೋಸೆನೂ ಅಷ್ಟೇ ಸ್ವಲ್ಪ ಮೃದುವಾಗೂ ಬರುತ್ತೆ, ಮತ್ತು ಆ ಕ್ರಿಸ್ಪಿ ಸಿಗುತ್ತೆ, ಗರ್ಗರಿಯಾಗೂ ಸ್ವಲ್ಪ ದೋಸೆ ಸಿಗುತ್ತೆ, ಚೆನ್ನಾಗಿದೆ. ಆಲೂಗಡ್ಡೆ ಪಲ್ಯ ಅಂದಾಗ ಸೊ ಕಡಲೆಬೇಳೆ ಎಲ್ಲ ಬಳಸಿದ್ದಾರೆ, ಅರಿಶಿಣದ ಘಮ ನೀಟಾಗಿ ಸಿಗತ್ತೆ. ಮತ್ತೆ ನಾ ಸೌದೆ ಒಲೆಯಲ್ಲಿ ಬೇರೆ ಮಾಡ್ತಾರಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಸೂಪರ್. ಇನ್ನು ಚಟ್ನಿ ಜೊತೆ ಒಮ್ಮೆ ಟ್ರೈ ಮಾಡಿಬಿಡುವ. ಕೆಂಪು ಚಟ್ನಿ, ಕೆಂಪು ಚಟ್ನಿ ಅಂದಾಗ ಕೆಂಪು ಮೆಣಸಿನಕಾಯಿ ಬಳಸಿದ್ದಾರೆ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಬಳಸಿದ್ದಾರೆ ಅನ್ಸುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಅಲ್ಲಲ್ಲಲ್ಲಲ್ಲೇ ಹಸಿರು ಹಸಿರು ಕಾಣುತ್ತೆ, ಚೆನ್ನಾಗಿದೆ. ಆ್ಯಕ್ಚುಲಾಗಿ ಚಟ್ನಿಯೊಟ್ಟಿಗೆಗಿಂತ ಆಲೂಗಡ್ಡೆ ಪಲ್ಯದ ಜೊತೆಗೇನೆ ನನಗೆ ಬಲೆ ಇಷ್ಟ ಆಯಿತು, ಹಂಗೆ ಚೆನ್ನಾಗಿದೆ, ಸೂಪರ್. ದೋಸೆ ಮಾತ್ರ ಅಲ್ಟಿಮೇಟ್ ಆಗೈತೆ, ನಾನ್ ಸ್ಟಾಪ್ ನಿಲ್ಸೋದೇ ಬೇಡ, ಒಯ್ತಾನೇ ಇರುತ್ತೆ, ಮನಸ್ಸೇ ಬರಲ್ಲ ನಿಲ್ಸೋದಕ್ಕೆ. ಹ್ಞೂ ಸೊ ನೀವು ಬೆಂಗಳೂರಿಂದ ಹೊರಟ್ರೆ ಮೈಸೂರು ಕಡೆಗೆ ಚನ್ನಪಟ್ಟಣ, ಚನ್ನಪಟ್ಟಣ ಆದಮೇಲೆ ಚನ್ನಪಟ್ಟಣ ಎಕ್ಸಿಟ್ ಸಿಗುತ್ತಲ್ಲ, ಸೊ ಅಲ್ಲಿ ಚಿಕ್ಕಮಗಳೂರು ಅಂತ ಸಿಗುತ್ತೆ. ಸೊ ಚಿಕ್ಕಮಗಳೂರಲ್ಲಿ ಸೊ ಹಳ್ಳಿ ಮರ, ಹಳ್ಳಿ ಮರ ಪಕ್ಕದಲ್ಲೇ ರಾಜು ಹೋಟೆಲ್ ಅಂತ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಬೋರ್ಡ್ ಗೀರ್ಡ್ ಏನಿಲ್ಲ, ಸೊ ನೀವು ಕ್ರೌಡ್ ನೋಡ್ತಿದ್ದಂಗೆ ಆರಾಮ್ಸೆ ಗೊತ್ತಾಗ್ಬಿಡುತ್ತೆ ಇದೇ ಹೋಟೆಲ್ ಅಂತ. ಆ ರೇಂಜಿಗೆ ಕ್ರೌಡ್ ತುಂಬಿರ್ತಾರೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಗೈಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್.